Hi hello welcome back to my channel. So ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಇತ್ತು, ಹಾಗೆ Ganesha ನ ವಿಸರ್ಜನೆ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. Come let's go. Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರು. ನಾವಿವಾಗ ಊರಿಗೆ ಬಂದ್ವಿ. So let's meet another sister. So sisters together. So ನಾವಿವಾಗ Ganesha ನ ವಿಸರ್ಜನೆಗೋಸ್ಕರ ನಮ್ಮ ಊರಿಗೆ ಬಂದಿದ್ದೀವಿ. ಇದು ಡೇ ಟೂ. ಸೊ ನಮ್ಮ ಸಿಸ್ಟರ್ ಬಂದಿದ್ದು ನಂಗೆ ಫುಲ್ ಸರ್ಪ್ರೈಸ್ ಆಗಿದೆ. ತುಂಬ ಏನು ಯೂಸಲಿ ಈ ಕಡೆ ಸೈಡ್ ಬರಲ್ಲ. ಆ್ಯಂಡ್ ಇವಾಗ ನಾವು Ganesha ನ ವಿಸರ್ಜನೆಗೋಸ್ಕರ ನಮ್ಮೂರಿಗೆ ಬಂದಿದ್ದು. ಇವಾಗ ಸತ್ಯನಾರಾಯಣ ಪೂಜೆ, ನಮ್ಮ ಪ್ರತಿ ವರ್ಷವೂ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಈಗ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ದೀವಿ. ಸೊ ನಾನು ಮತ್ತು ನಮ್ಮ ಸಿಸ್ಟರು ಎಲ್ಲರೂ ಕೂತ್ಕೊಂಡಿದ್ದೀವಿ. ಸೊ ಅವರಿಬ್ಬರು ನಾವಿಬ್ಬರು ಸತ್ಯನಾರಾಯಣ ಪೂಜೆಗೆ ಕೂತ್ಕೊಂಡಿದ್ದೀವಿ. ಆ್ಯಕ್ಚುಲಿ ಈಗ ಕತೆ ಕೇಳ್ತಾ ಇದ್ದೀವಿ. ಪೂಜೆ ಎಲ್ಲ ನನ್ನ ಹಸ್ಬೆಂಡ್ ಆಲ್ರೆಡಿ ಮಾಡಿದರು. ಸೊ ಕತೆ ಐದು ಕತೆಗಳು ಬರುತ್ತಲ್ವ, ಸೊ ಹಾಗಾಗಿ ಐದು ಕತೆಗಳನ್ನು ಕೇಳ್ತಾ ಇದ್ದೀವಿ, ಪ್ಲೇ ಮಾಡಿದ್ದೀವಿ. ಸೊ ಅದನ್ನು ಕೇಳ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಆ್ಯಂಡ್ ಅಂದರೆ Ganesha ನ ವಿಸರ್ಜನೆ ದಿನವೇ ಸತ್ಯನಾರಾಯಣ ಪೂಜೆ ಕೂಡ ಇರುತ್ತೆ. ನಮ್ಮ ಮನೆಯಲ್ಲಿ ಲೆವೆಂತ್ ಡೇಗೆ Ganesha ನ ವಿಸರ್ಜನೆ ಮಾಡ್ತಾರೆ. ಆ್ಯಂಡ್ ಅದು ಅವತ್ತಿನ ದಿನ ಅನಂತ ಚತುರ್ದಶಿ ಕೂಡ ಇರುತ್ತೆ. ಸೊ ಹಾಗಾಗಿ ಮುಂಚೆಯಿಂದ ಮಾಡಿ ಮಾಡ್ತಾ ಬಂದಿದ್ದಾರೆ. ಸೊ ಇವಾಗ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ಸತ್ಯನಾರಾಯಣ ಕತೆ ಕೇಳ್ತಾ ಇದ್ದಾರೆ ಎಲ್ಲರೂ ಸೇರಿ. ಕತೆ ಐದು ಏನು ಐದು ಅಧ್ಯಾಯ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹೋಗ್ತಾಯಿತ್ತು, ಹಾಗಾಗಿ ಕತೆ ಕೇಳ್ತಾ ಇದ್ದೀವಿ. ಸೊ ಈ ವರ್ಷದ ಸ್ಪೆಷಲ್ ಏನಂತಂದರೆ, ಸೊ ನನ್ನ ಅಂದರೆ ಲಾಸ್ಟ್ ಇಯರ್ ಅದಕ್ಕಿಂತ ಮುಂಚೆ ಎಲ್ಲ ನಾವು ನಾವಷ್ಟೇ ಮಾಡ್ತಾಯಿದ್ದೀವಿ. ಇವಾಗ ಇವರಿಬ್ಬರು ಜೋಡಿ, ಹಾಗೆ ಮತ್ತೆ ಮತ್ತೆ ಒಬ್ಬಳು ಸಿಸ್ಟರ್ ಬಂದಿದ್ದಾಳೆ ಊರಿಂದ. ಅದಾದಮೇಲೆ ಮಮ್ಮಿ ಮತ್ತು ಅಪ್ಪ, ನಮ್ಮಣ್ಣ, ಹಾಗೆ ನನ್ನ ಬ್ರದರ್ಸು ಎಲ್ಲರೂ ಬಂದಿದ್ದಾರೆ. ಈ ಸತಿ ನಾವೆಲ್ಲರೂ ಅಂದರೆ ಎಲ್ಲರೂ ಬಂದಿದ್ದಾರೆ. ಸೊ ಫಸ್ಟ್ ಇಷ್ಟೇ ಈ ಫ್ಯಾಮ್ಲಿ ಅಷ್ಟೇ ಪೂಜೆ ಮಾಡ್ತಾಯಿದ್ವಿ. ಸೊ ಈ ಸತಿ ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ಆಲ್ಸೋ ಅದ್ವಿಕಾ ಕೂಡ ಇದ್ದಾಳೆ. ಸೊ ಹಾಗಾಗಿ ಈ ವರ್ಷ ಸ್ವಲ್ಪ ಸ್ಪೆಷಲ್, ತುಂಬ ಜನ ಆಗಿದ್ವಿ. ಸೊ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಎಲ್ಲರೂ ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡಿದ್ರು. ಸೊ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾಯಿದ್ರು. ಪ್ರತಿ ಸತಿ ಹಾಗೆ ಯಾವುದಾದ್ರೂ ಡ್ರೆಸ್ ಹಾಕ್ಕೋತಾಯಿದ್ರು. ಬಟ್ ಈ ಸತಿ ಎಲ್ಲರೂ ಕಂಪಲ್ಸರಿ ಆಗಿ ಟ್ರೆಡಿಷ್ನಲ್ ವೇರ್ ಮಾಡಿದ್ವಿ. ಸೊ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗೆ ಪೂಜೆ ಇವಾಗ ಸತ್ಯನಾರಾಯಣ ಪೂಜೆ ಮುಗೀತು.
ಶ್ರೀಮನ್ನಾರಾಯಣೋ ವಿಷ್ಣು ವಾಸುದೇವೋ ವಿರಕ್ಷತು. ವನಮಾಲಿ ಗದಿ ಶಾರಂಗಿ ಶಂಕಿ ಚಕ್ರಿ ಚ.
ಹಾಗೆ ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಸೊ ಇವಾಗ ನಮ್ಮ ಮಮ್ಮಿ ಹೋಳಿಗೆ ಎಲ್ಲ ಮಾಡ್ತಾ ಇದ್ದಾಳೆ. ಸೊ ನಾವಂತೂ ಹೋಳಿಗೆ ತಿನ್ನೋದು ನಮ್ಮ ಮಮ್ಮಿ ಕೈಯಿಂದಾನೆ. ಸೊ ಈ ಕಡೆ ಅಂತೂ ಯಾರು ಮಾಡೋದಿಲ್ಲ. ಹಾಗಾಗಿ ಸೊ ನನಗೆ ಹೋಳಿಗೆ ಅಂದರೆ ಸ್ಪೆಷಲ್ಲು. ಸ್ವಲ್ಪ ಒಂದೇ ತಿಂತೀನಿ, ಬಟ್ ನಂಗೆ ಇಷ್ಟ ಹೋಳಿಗೆ. ಈ ರೀತಿ ಹಬ್ಬದ ಅಡುಗೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಮಮ್ಮಿ ಬಂದರೆ ಅದನ್ನು ಮಾಡಿಸ್ಕೊಂಡು ತಿಂತೀನಿ. ಆ್ಯಂಡ್ ಈ ಸತಿ ಕೂಡ ಅಷ್ಟೇ ಸ್ವಲ್ಪ ಹೋಳಿಗೆ ಎಲ್ಲ ತಿಂದು ಸ್ವಲ್ಪ ಖುಷಿ ಆಯಿತು. ಆ್ಯಂಡ್ ಇವಾಗ ಈವ್ನಿಂಗ್ ಟೈಮಲ್ಲಿ ಟೀ ಮಾಡಿದೆ, ಎಲ್ಲರೂ ಟೀ ಕುಡಿತಾ ಇದ್ದೀವಿ. ಸೊ ಇನ್ನೇನಿಲ್ಲ, ನೆಕ್ಸ್ಟ್ ರೆಡಿ ಆಗಬೇಕು Ganesha ನ ವಿಸರ್ಜನೆ ಕಾರ್ಯಕ್ರಮಕ್ಕೆ. ಸೊ ಎಲ್ಲರೂ ರೆಡಿ ಆದ್ವಿ. ಆ್ಯಂಡ್ ಇವಾಗ ಇವರು ಅಂದರೆ ಇವರೆಲ್ಲರ ಫ್ರೆಂಡ್ಸ್ ಕೂಡ ಬಂದಿರ್ತಾರೆ. ಸೊ ಪ್ರತಿ ವರ್ಷ ಬರ್ತಾರಂತೆ. ಸೊ ಆ್ಯಂಡ್ ಈ ವರ್ಷ ಕೂಡ ಬಂದಿದ್ದಾರೆ. ಹಾಗಾಗಿ Ganesha ನ ವಿಸರ್ಜನೆ ಕಾರ್ಯಕ್ರಮ ಸ್ವಲ್ಪ ಗ್ರ್ಯಾಂಡಾಗೇ ನಡೆಯುತ್ತೆ.
ಗಣಪತಿ ಬಪ್ಪ ವರ್ಷ ವರ್ಷಿ ಯಾವ ಕರಿಯ ಅನ್ಬೇಕು ನೀವು. ಗಣಪತಿ ಬಪ್ಪ.
ಕಲ್ಪತರು ನೀನೇ ಕಣೆ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಿಸುವೆಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮ ಎನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಕಂಠಿ ಜಳಕೆ ಮಾಡ ಮುಕ್ತಾಪರಾಂತಿ
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ಮಾತ್ರೆ ಮಾನ ಕಾಮನ ಮೂರ್ತಿ ಜಯ ದೇವ.
ದರ್ಶನ ಜುನತಿ ನೂಪುರೆ ಚರಣಿ ಗಾಗರಿಯ
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮಾನ.
ಹೋಗೇ ಬಿಡತ್ತಾರ.
ವಿದ್ಯಾರಂಭದಿ ಭಜಿಸುವೆ ನಿನ್ನನು ವಿದ್ಯಾರಂಭ.
ನಿರ್ವಿಘ್ನಂ ಗುರುದೇವ ಸರ್ವಕಾರ್ಯ ಸರ್ವದಾ. ಗಜಾನಂ ಭೂತಗಣಾಶಿಸೇವಿತಂ ಕಪಿಷ್ಟಜಂಬೂಫಲಸಾರಭಕ್ಷಿತಂ ದಶತ ಶೋಕ ವಿನಾಶ ಕಾರಣಂ ವಿಘ್ನೇಶ್ವರ ಪಾದ ಪಂಕಜಂ.
ಗಣಪತಿ ಬಪ್ಪ ಗಜಾನನ ಮಹಾರಾಜ್ ಕಿ ಗಜಾನನ ಮಹಾರಾಜ್ ಕಿ
ಮೋರ್ಯಾ! ಜೈ! ಜೈ!
ಡನ್. ಮೋರ್ಯಾ!
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಮಂಗಳಮೂರ್ತಿ ಗಣೇಶ್ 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 ಗಣೇಶ್
ಮೋರ್ಯಾ! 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 ಮೋರ್ಯಾ!
ಮಂಗಳಮೂರ್ತಿ
ಮೋರ್ಯಾ! ಮೋರ್ಯಾ!
ಗಣಪತಿ ಬಪ್ಪ ಪುರುಷ ವರ್ಷಿ
ಮೋರ್ಯಾ!
ಮತ್ತ ಬಾ Ganesha.
Ganesha Maharaj ಕಿ ಮೋರ್ಯಾ.
ಜೈ. ಮಂಗಳಮೂರ್ತಿ ಮೌರ್ಯ. ಗಣಪತಿ ಬಪ್ಪ ಮೌರ್ಯ. ಮಂಗಳಮೂರ್ತಿ ಮೌರ್ಯ.
ನೋಡಕ್ಕಿಲ್ಲ.
ಮಸ್ತ್ ಬರ್ತೈತಿ.
ಮಂಗಳಮೂರ್ತಿ Ganesha ಮಹಾರಾಜ್ ಕಿ
ಮೋರ್ಯಾ. ಜೈ. ಅದು ನಿಮ್ಗೆ ಏನ್ ಮಾಡತ್ತೀರಿ? ಯಾವ ಪೂಜಾರಿ? ಯಾವ ಪೂಜಾರಿ? ಒಂದ್ ಉಪ್ಪ ಕೊಡ್ರಿ.
ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್ ಗಣಪತಿ ಬಪ್ಪ.
Bye bye bye.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.